ಎಲ್ಲಿ?
ಅಲ್ಲಿ ಅಲ್ಲಿ ಅಲ್ಲಿ.
ಹಾ.
Hi everyone, welcome back to my channel. So ಎಲ್ಲರೂ ಹೆಂಗದೀರಿ? I hope ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾವು ಹೊರಗಡೆ ಹೊಂಟಿದ್ವಿ. ಸೊ ಅದಕ್ಕೆ ನನ್ನ ಔಟ್ಫಿಟ್ ಹೇಗಿದೆ ಅಂತ ನೋಡಿ. ಸಿಂಪಲ್ ಆಗಿ ಒಂದು ಕುರ್ತಾ ಸೆಟ್ ಹಾಕೊಂಡಿದ್ದೆ. ಇದು ನಾನು ಮೀಶೋದೊಳಗೆ ತೊಗೊಂಡಿದ್ದೆ. ಇವತ್ತು ನಾವು ಒನ್ ಡೇ ಟ್ರಿಪ್ ಅಂತೇಳಿ ಹೊರಗಡೆ ಹೊಂಟಿದ್ವಿ. ಕರ್ನಾಟಕದೊಳಗೆ ಮೊಸಳೆ ಉದ್ಯಾನವನ ಇರೋದಂದ್ರೆ ಅದು ದಾಂಡೇಲಿ ಒಳಗೆ. ಸೊ ಅದನ್ನು ಇವತ್ತು ನೋಡಕ್ಕೆ ಹೊಂಟಿದ್ವಿ. ಫ್ರೆಂಡ್ಸ್, ಬನ್ನಿ ಹಾಗಿದ್ರೆ ತಡ ಯಾಕೆ, ನಿಮಗೂ ತೋರಿಸ್ತೀನಿ ಮೊಸಳೆ ಉದ್ಯಾನವನ ಹೇಗೈತೆ ಅಂತೇಳಿ, ಹಾಗೆ ನಮಗೆ ಎಷ್ಟು ಮೊಸಳೆ ಕಾಣಿಸ್ತಾವ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಬೆಳಗ್ಗೆ ಟಿಫನ್ ಮಾಡದೆ ಬಿಟ್ಟಿದ್ವಿ. ಸೊ ಅದಕ್ಕೆ ಇಲ್ಲೀಗ ಹೋಟೆಲ್ಗೆ ಹೊಂಟಿದ್ವಿ. ಮೊದಲು ಟಿಫನ್ ಮಾಡಿ ಆಮೇಲೆ ನಮ್ಮ ಪ್ರಯಾಣ ಮತ್ತೆ ಮುಂದುವರಿತೈತಿ. ಓಕೆ, ಬನ್ನಿ ಹಾಗಿದ್ರೆ. ಇದು ಹೋಟೆಲು ಶಿವಸಾಗರ್ ಅಂತ ಹೇಳಿ. ನೋಡ್ರಿ, ನಾನು ಟಿಫನ್ ತೊಗೊಂಡಿದ್ದೆ ಅಂತಂದ್ರೆ. ಎಲ್ಲರೂ ಹೋಗಿದ್ವಿ ಟಿಫನ್. ಹಾಗೆ ಟಿಫನ್ ಮಾಡಿ ನಾವು ದಾರಿಯಲ್ಲಿ ನೋಡುವಂಥ ಏನಾದರೂ ಪ್ಲೇಸ್ ಇದ್ದರೆ ನೋಡ್ಕೊಂಡು ಹೋಗ್ತೀವಿ. ಫಸ್ಟ್ಗೆ ಹತ್ತೋದು ಅಂದರೆ ದಾಂಡೇಲಿ ಹತ್ತಕ್ಕೆ ಇರೋದಂದ್ರೆ ಅಲ್ಲಿ ನೋಡುವಂಥ ಪ್ಲೇಸ್ ಅಂದರೆ ಮೊಸಳೆ ಉದ್ಯಾನವನ. ನನ್ನ ಮಗನೂ ನೋಡ್ತೀನಿ ಅನ್ನತ್ತಿದ್ದ. ಸೊ ಅಲ್ಲೇ ಹೋಗಿದ್ವಿ. ನನ್ನ ಮಗನಿಗೆ ಇಡ್ಲಿ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಸೊ ಅವ ಯಾವಾಗ ನೋಡಿದ್ರು ಬರೀ ಇಡ್ಲಿನ ಕೇಳ್ತಾ ಇರ್ತಾನೆ. ಎಲ್ಲೇ ಹೋದ್ರು ಬರೀ ಇಡ್ಲಿ ಇಡ್ಲಿ ಅಂತಾನೆ.
ಮಗ ಬೇರೆ ಮಾಡಿ.
ಸೊ ಅವಂಗ ಇಡ್ಲಿ ಕೊಡ್ತಿದ್ವಿ. ಈಗ ಟಿಫನ್ ಎಲ್ಲ ಮುಗೀತು ನೋಡಿ, ಹೊಂಟಿದ್ವಿ. ನಾವು ಯಾವಾಗೆಲ್ಲ ಟಿವಿ ಒಳಗದು ನೋಡ್ತಾ ಇರ್ತೀವಿ ಮೊಸಳೆ ಅದು. ಸೊ ರಿಯಲ್ ಆಗಿ ನೋಡಿಲ್ಲ, ಫಸ್ಟ್ ಟೈಮ್. ಬನ್ನಿ ಹಾಗಿದ್ರೆ ನಿಮಗೂ ತೋರಿಸ್ತೀನಿ ಹೆಂಗಿರ್ತಾವೆ ರಿಯಲ್ ಆಗಿ ಮೊಸಳೆ, ಕ್ರೊಕೊಡೈಲ್. ಈಗ ಬಂದ್ವಿ ನೋಡ್ರಿ ಮೊಸಳೆ ಉದ್ಯಾನವನ ದಾಂಡೇಲಿಗೆ. ಇಲ್ಲೆಲ್ಲ ಪಾರ್ಕಿಂಗ್ ಎಲ್ಲ ಚಲೋ ಐತಿ. ಪಾರ್ಕಿಂಗ್ ಎಲ್ಲ ಅಲ್ಲೇ ಆರಾಮ್ ಮಾಡಿ ಬರ್ಬೋದು. ಸೊ ಈಗ ಕೌಂಟ್ರ್ ಕಡೆ ಹೊಂಟಿದ್ವಿ ಟಿಕೆಟ್ ತೆಗ್ಸಾಕಂತ ಹೇಳಿ.
ಇಲ್ಲಿ ಎಂಟ್ರೆನ್ಸ್ ಫೀಸು ಒಬ್ಬರಿಗೆ 50 ರುಪೀಸ್ ಅಂತ. ಸೊ ಟಿಕೆಟ್ ಎಲ್ಲ ತೆಗ್ಸಾತಿದ್ರು. ಏ ಬನ್ನಿ ಹಂಗಿದ್ರೆ ಹೋಗೋಣ ಒಳಗಡೆ, ಮೊಸಳೆ ನೋಡೋಣ ಹೆಂಗದ ಅಂತೇಳಿ. ನೋಡಿ, crocodile Park. ಎಲ್ಲಿ ಕಡೆ ಇಟ್ಲೆ? ನಿಂದ್ರಾಕ ಈ ಥರ ಎಲ್ಲ ಗ್ರಿಲ್ ಮಾಡ್ಸ್ಯಾರ ನೋಡ್ರಿ. ನೀವು ನೋಡಾತಿರ್ಬೋದು ಈಗ ಮೊಸಳೆಯಲ್ಲಿ ಮಲ್ಕೊಂಡೈತಿ. ಬಿಸಿಲಿಗೆ ಜಾಸ್ತಿ ಬಂದು ಹೊರಗೆ ಮಕ್ಕೋತಾವಂತವೇನು. ಅಂದರೆ ಇದು ನ್ಯಾಚುರಲ್ ಆಗಿ, ಅಂದರೆ ನದಿ ಒಳಗೆ ತಾವ ಇರ್ತವು. ಸೊ ಅದನ್ನು ಅವರು ಸಾಕಿರೋದಿಲ್ಲ, ನ್ಯಾಚುರಲ್ ಆಗಿ ಅವಾಗಲೇ ಬಂದು ಅವೇ ಬಂದಲ್ಲಿ ಮಕ್ಕೊಂಡಿರ್ತವು. ಇದು ಸಾಕಿದ ಮೊಸಳೆ ಅಲ್ಲ, ಇದು ಕಾಳಿ ನದಿ ಒಳಗೆ ಅಂಥೇಳಿ ಮೊಸಳೆ ಈ ಥರ ಇರ್ತವೆ ನೋಡ್ರಿ.
ಮೊಸಳೆ ಅಲ್ಲ, ನಾನು ಆ ಬಿಸಿಲು ಮಕ್ಕಳತ್ತದ ಎಷ್ಟು ಚಂದ ಮಕ್ಕಳತ್ತದ ನೋಡ.
ಅವೇನೋ ಬಿಸಿಲಿಗೆ ಜಾಸ್ತಿ ಬಂದು ಹೊರಗಡೆ ಮಲ್ಕೊಂಡಿರ್ತಾವಂತ ನೋಡಿ ಈ ಥರ.
ಹಾ, ಇದ್ರೋ ಕ್ಲಿಯರ್ ಕಾಣ.
ಇದು ಮಾಡ್ಕೋ, ಇದು ಕರೆಕ್ಟ್ ಬಂದೈತೆ. ಹೆಂಗ್ ಮಾಡ್ಬೇಕು?
ಬಿಸ್ಕೆಟ್ ಬರ್ತದೆ ಯಾಕೋ.
ಇಲ್ಲೆಲ್ಲ ನೋಡ್ರಿ, ಫೋಟೋ ಶೂಟ್ ಸ್ಟಾರ್ಟ್ ಅದು ನಮ್ಮ ಈಗ.
ಯಾರು ಕೊಡಿಸ್ತಾರ ಅದನ್ನ? ನಮ್ಮ ಫೋನ್ ಇಲ್ಲ ಅಂದ್ರೆ ಬೆಳಗ್ಗೆ ಎಲ್ಲ ಕೈ ಮುರಿದಂಗೆ.
ಅಲ್ಲಿ ನೋಡಾತಿರ್ಬೋದು, ಅಲ್ಲಿ ಒಂದು ನಾಲ್ಕು ಮೊಸಳೆ ಮಲ್ಕೊಂಡವು. ಅವೇನು ಮಿಸ್ಕ್ಯಾಡವಲ್ತು. ಸೊ ಯಾಕಂದ್ರೆ ಅದಕ್ಕೇನಾದರೂ ಮನುಷ್ಯನ ಸ್ಮೆಲ್ ಬಂದ್ರೆ ಸೊ ಅಷ್ಟು ಸ್ವಲ್ಪ ಅವಾಗ ಮಿಸ್ಕ್ಯಾಡ್ತವು. ಸೊ ನಾವು ಹೋದಾಗ ಒಂದು ಮೊಸಳೆ ಆ ಅಂತೇಳಿ ಬಾಯಿ ತೆಗೆದಿತ್ತು.
ಎಲ್ಲದು?
ರೊಕ್ಕ ಕೊಟ್ಟಿದ್ದಕ್ಕೂ ಅಡ್ಡಿಲ್ಲ, ಕಂಡ್ವಲ್ಲ ಅಂದ್ರ ಅಲ್ಲಿ ಯುಎಸ್ದಾಗ ಕರ್ಕೊಂಡು ಅವಲ್ಲ.
ಅಲ್ಲಿ ನೋಡು. ಏ ಹೌದು.
ಗಿಡ ಅದು. ಅಲ್ಲೇ ನೋಡಿ.
ಬಡ್ಡಿ ಅವು ಗಿಡದು.
ಅಲ್ಲಿ ಯುಎಸ್ದಾಗ ಕರ್ಕೊಂಡು ಹೋಗ್ತಾರ.
ಹಾ, ಅಲ್ಲದ ನೋಡು.
ಅಲ್ಲೇ.
ಹೌದು.
ನಾಲ್ಕು ಬಿಟ್ಟ ನೋಡು, ಅವಲ್ಲ ಸುಮ್ಮನೆ.
ಗಿಡ ಅದು ಗೊತ್ತ.
ದೂರಿಂದ ನೋಡಕತ್ರ ಏನೋ ಕಲ್ಲಿದೆ ಏನಪ್ಪ ಅಂತ ಅನಿಸ್ತೈತಿ. ಯಾಕಂದ್ರೆ ಅದು ಒಂಥರ ಸ್ಕಿನ್, ಮೊಸಳಿದ ಸ್ಕಿನ್ ಕಲ್ಲಿನ ಥರ ಇರ್ತೈತಿ.
ಅಷ್ಟು ಇದು ಅಂದ್ರೆ ಏನು ಎದ್ದು ಸ್ವಲ್ಪ.
ಸೊ ದೂರಿಂದ ನಮಗಷ್ಟು ಆದರೂ ಕಂಡು ಮೊಸಳೆ.
ಇವು ಏನು ಬಿಸಿಲು ಮಕ್ಕಂಡ ದಡ ತಲೆ
ರಿಯಲ್ ಆಗಿ ನಾವು ನೋಡಿದ್ದಿಲ್ಲ ಮೊಸಳೆ. ಸೊ ರೊಕ್ಕ ಕೊಟ್ಟಿದ್ದಕ್ಕೂ ಓಕೆ.
ನೀರಾಗ ಇರ್ತಾವಲ್ಲ.
ಇದ ಮಸ್ತು, ಇಲ್ಲೇ ಭಾರಿ ಐತಿ.
ಇಲ್ಲಿ ಹೆಂಗ್ ಕುಂತತ್ ನೋಡೋದು.
ನಾವ್ ಹೋಗಿದ್ವಲ್ಲ ಈಗ US ನಾಗ, ಅಲ್ಲಿಗ್ ನೀರಾಗ ಕರ್ಕೊಂಡ್ ಹೋಗ್ತಾರ ಬೋಟ್ನಾಗ.
ಹಾ.
ಇಲ್ಲ ಅಂದ್ರ ಅವ ಮಸ.
ಫ್ರೆಂಡ್ಸ್, ನೀವು ಏನಾದರೂ ದಾಂಡೇಲಿ ಹತ್ತತ್ರ ಹೋಗಿದ್ರೆ ಪ್ಲೀಸ್ ಹೋಗಿ ಬನ್ನಿ. ಮೊಸಳೆ ಅದವು, ಕಂಡ ಕಾಣಿಸ್ತವು. ರಿಯಲ್ ಆಗಿ ಮೊಸಳೆ ನೋಡ್ಬೋದು. ಎಂಟ್ರೆನ್ಸ್ ಫೀಸನ್ನು ಕಡಿಮೆ ಐತಿ, 50 ರುಪೀಸ್ ಅಷ್ಟೆ. ಮಕ್ಕಳಿಗೂ ಖುಷಿ ಆಗ್ತೈತಿ, ರಿಯಲ್ ಮೊಸಳೆ ನೋಡಿದ್ವಿ ಅಂದರೆ ಕ್ರೊಕೊಡೈಲ್ ನೋಡಿದ್ವಿ ಅಂಥೇಳಿ. ಸೊ ಒಂದ್ಸರಿ ವಿಸಿಟ್ ಕೊಟ್ಟು ಬನ್ನಿ.
ಅಲ್ಲಿ ಎತ್ ನೋಡು, ಎತ್ತ.
ಎತ್ತದೆ. ಅಲ್ಲಿ ಇವು ನೋಡೋದು ಹಿಂಗ.
ಅಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮನ್ನು ನೋಡಿದ ತಕ್ಷಣ ಬಾಯಿ ತೆಗೆದು ಆ ಅಂಥೇಳಿ ಹೆಂಗೆ ನೋಡತ್ತವು ಮೊಸಳೆ. ಅವು ಮನುಷ್ಯನ ಸ್ಮೆಲ್ ಗೊತ್ತಾದ ತಕ್ಷಣ ಸ್ವಲ್ಪ ಈಗ ಮೂಮೆಂಟ್ ಆಗತ್ತವ ನೋಡಿ ಸರ್.
ಏ, ಮಿಸ್ಕಟ್ಟತೈತ್ ನೋಡು.
ಏನಪ್ಪ ಅಂತಂದರೆ ಹೇಳಿದ್ನಲ್ಲ, ಇಲ್ಲೇ ಇರುವಂಥ ಯಾವುದೇ ಮೊಸಳೆ ಆಯ್ತು, ಎಲ್ಲ ನ್ಯಾಚುರಲ್ ಆಗಿ ತಾವೇ ನದಿಯೊಳಗೆ ಹರಿದು ಬರ್ತವು.
ಎಲ್ಲಿ?
ಸೊ ಇಲ್ಲಿ ಸಾಕಿದ್ದ ಮೊಸಳೆ ಯಾವುದೂ ಇಲ್ಲ.
ಅಯ್ಯ, ಗಿಡದ ಸೈಡಾಗ ನೋಡಲ್ಲಿ.
ಅಲ್ಲಿ ಅಲ್ಲಿ ಅಲ್ಲಿ.
ನಾವು ಹೋದಾಗ ಬಿಸಿಲು ಜಾಸ್ತಿ ಇತ್ತು, ಅದಕ್ಕೆ ಹೊರಗಡೆ ಬಂದು ಮಲ್ಕೊಂಡಿದ್ವು ಅವು.
ಹಾ.
ಅಲ್ಲಿ ಮೂರ್ ಅದಾವ, ಒಂದ್ ಎರಡು ಮೂರ್ ಅಲ್ಲೇ ಅದಾವ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡಿ. ಹಾಗೆ ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ.
ಹಾ, ಅವ ಮಕ್ಕೊಂದವಲ್ಲ ಗೊತ್ತ.
ಸೊ ನಾನು ಆ ರೀತಿ ವಿಡಿಯೋ ಮಾಡಿ ಹಾಕ್ತೀನಿ.
ಹಾ, ಬಂದ್ರ ಅಂತೇಳಿ ನಾವ್ ಅಲ್ಲಿಂದ ಇತ್ತ ಬಂದ್ವಲ್ಲ, ಅದಕ್ಕೆ ಅಲ್ಲಿ ಬಾಯಿ ತೆಗ್ಯಾರ.
ಓಕೆ, ಹಾಗೆ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅವ್ ಹೆಂಗಂದ್ರ ನೀ ಅವ್ರಿಗೆ ಅಟ್ಯಾಕ್ ಮಾಡೋವರ್ಗು, ಅವ್ರ ಮಕ್ಕಳ ಮೇಲೆ ಅಟ್ಯಾಕ್ ಮಾಡೋವರ್ಗು.
ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.
ಹಾ.
Okay, bye, see you next video.
so hi ಮಾಡು. Sweet sweet.